ಸರ್, ಇದು ಏನು ಮೆಟೀರಿಯಲ್ ಇದು?
ಇದು Organza material.
ಹಾಂ, ಪಾರ್ಟಿ ವೇರಾ?
ಆರ್ಗ್ಯಾನ್ಸಾ ಹಾಂ, ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು, ಫಂಕ್ಷನ್ಗೆಲ್ಲ.
ಓಕೆ.
ಪ್ಲಸ್ ಕರ್ದಾನ ವರ್ಕ್ ಇದು.
ಹ್ಞೂ
ಕರ್ದಾನ ವರ್ಕು ಪಲ್ಲು ಗ್ರ್ಯಾಂಡ್ ಬರುತ್ತೆ, ಬ್ಲೌಸ್ ಗ್ರ್ಯಾಂಡ್ ಬರುತ್ತೆ.
ಹ್ಞೂ ಓಕೆ.
ಆರ್ಗ್ಯಾನ್ಸ ಇವಾಗ ಟ್ರಾನ್ಸ್ಪರೆಂಟ್ ಕೇಳ್ತಾರಲ್ಲ, ಆ ಥರದವ್ರಿಗೆ ಈ ಥರ ಲೈಕ್ ಮಾಡಿ.
ಹ್ಞೂ ಓಕೆ. ಕಲರ್ಸ್ ಯಾವುದಾದಿದೆ?
ಕಲರ್ಸ್ ಅದು ಇದರಲ್ಲಿ ಬರಲ್ಲ. ಕಲರ್ಸ್ ಬಂದು ಇದು ಡಿಸೈನರ್ ಪೀಸಸ್ಸು, ಇದರಲ್ಲಿ ಕಲರ್ಸ್ಗಳು ಬರಲ್ಲ ಈ ಥರ.
ಹಾಂ, ಕಾಸ್ಟ್ ಏನಿದೆ ಇದು?
ಇದು ನಿಮಗೆ ಪ್ರೈಸ್ ಬಂದ್ಬಿಟ್ಟು seven thousand six fifty five rupees ಬರುತ್ತೆ.
Okay, seven okay, seven thousand.
Hand work, full hand made work ಇದು. ಹ್ಞೂ ಫುಲ್ ಹ್ಯಾಂಡ್ ವರ್ಕಿಂದನೇ ಬರುತ್ತೆ. ಇದು ನಿಮಗೆ ನೆಟ್ಟೆಡ್ ಸ್ಯಾರೀಸ್.
ಹ್ಞೂ, ಸಾರಿನಾ ಇದು? ಓಕೆ, ಇದೆಲ್ಲ ಸಾರೀಸೇ.
ಹಾಂ, ಇದೆಲ್ಲ ಸ್ಯಾರೀಸ್. ಹಾಂ, Saree full thread work with stone.
ಹ್ಞೂ
ಇದು ನಾರ್ಮಲ್ ಸ್ಟೋನ್, ಹ್ಯಾಂಡ್ ವರ್ಕ್ ಏನಿಲ್ಲ, ನಾರ್ಮಲ್ ಗಮ್ ಸ್ಟೋನೇ ಬರುತ್ತೆ.
ಹ್ಞೂ
ಇದು ಪ್ರೈಸ್ ಬಂದು four thousand four seventy five ಬರುತ್ತೆ.
ಓಕೆ.
ಫುಲ್ಲು ಬ್ಲೌಸ್ ಪ್ಲೈನ್ ಬರುತ್ತೆ, ಪ್ಲೈನ್ ವಿತ್ ಬಾರ್ಡರ್.
ಹ್ಞೂ ಓಕೆ.
ಇದು ಪ್ಲೇಟ್ಸಲ್ಲಿ ಆಫ್.
ಹ್ಞೂ, ಹಾಂ, ಲೆಹೆಂಗಾ ಇದು?
ಇದು ಬ್ರೈಡಲ್ ಲೆಹಂಗಾ ವೆಡ್ಡಿಂಗ್ಗೆ.
ಹಾಂ. ಹ್ಞೂ
ಸ್ಟಾರ್ಟಿಂಗ್ ಬಂದು ನಿಮಗೆ ಇಲ್ಲಿ ಏಯ್ಟ್ ತೌಸಂಡಿಂದ ಸಿಕ್ಸ್ಟಿ ಸೆವೆಂಟಿ ತೌಸಂಡ್ವರೆಗೂ ಬರುತ್ತೆ.
ಓಕೆ.
ಇದು ಇವಾಗ ಟ್ರೆಂಡಿಂಗ್ ನಡೀತಾ ಇರೋದು ಲೆಹಂಗಾ ಇದು, ಮಲ್ಟಿ ಕಲರ್ಸ್.
ಹ್ಞೂ ಇದೇನಿದೆ ಸರ್ ಕಾಸ್ಟು?
ಇದು ನಿಮಗೆ ಇಲ್ಲಿ forty six thousand one one ninety five ಬರುತ್ತೆ.
ಓಕೆ.
ಹ್ಞೂ ನೋಡಿ ಈ ಥರ ಇದು ಫ್ಲೇಯರ್ ಜಾಸ್ತಿ ಬರುತ್ತೆ.
ಹ್ಞೂ
ಈ ಥರ ಫ್ಲೇಯರು ಪ್ಲಸ್ ಡಬಲ್ ದುಪ್ಪಟ. ಇದೊಂದು ದುಪ್ಪಟ ಬರುತ್ತೆ, ಪ್ಲಸ್ ಇದೊಂದು double shawl.
ಹ್ಞೂ ಹ್ಞೂ
Blouse full Sabyasachi design blouse,
ಹ್ಞೂ
grand blouse.
ಅವರೇ ಸ್ಟಿಚ್ ಮಾಡಿಸ್ಕೋಬೇಕು.
ಹಾಂ, ಇಲ್ಲೇ ಸ್ಟಿಚಿಂಗ್ ಇರುತ್ತೆ, ಸಪ್ರೇಟ್ ಚಾರ್ಜಸ್ ಇರುತ್ತೆ ಅದು.
ಹ್ಞೂ ಪ್ರೈಸ್ ಏನು ಹೇಳಿದ್ರಿ ಸರ್ ಇದು?
ಇದು ಫಾರ್ಟಿ ಸಿಕ್ಸ್ ತೌಸಂಡ್ ಬರುತ್ತೆ.
ಹ್ಞೂ ಹೆವಿ ವರ್ಕ್ ಇದೆ ಅಲ್ವಾ?
ಹ್ಞೂ ಹ್ಞೂ ಮಲ್ಟಿ ಕಲರ್ಸ್, ಎಲ್ಲ ಕಲರ್ಸ್ಗೂ ಮ್ಯಾಚ್ ಆಗುತ್ತೆ ಇದು.
ಹ್ಞೂ
ಹ್ಞೂ ಮೇಡಮ್ ನಿಮಗೆ ಇಲ್ಲಿ ಬರುತ್ತೆ.
ಹ್ಯಾಂಡ್ ಮೇಡ್ ಇದೆ ಇದು?
ಹಾಂ, ಇದು ಹ್ಯಾಂಡ್ ಹ್ಯಾಂಡ್ ವರ್ಕು, ಫುಲ್ಲು ಕರ್ದಾನ ವರ್ಕು, ಕರ್ದಾನ ಆ್ಯಂಡ್ ಜರ್ದೋಸಿ ವರ್ಕು ಈ ಥರ.
ಹ್ಞೂ ಹ್ಞೂ
ಇದು ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಬರುತ್ತೆ, ವೇರ್ ಮಾಡಿದ್ರೆ ವೆಯ್ಟ್ ಎಲ್ಲ ಬರೋಲ್ಲ.
ಹ್ಞೂ
ಪ್ಲಸ್ ಇದು ದುಪ್ಪಟ ರಿಚ್ ಆಗಿ ಬರುತ್ತೆ, ಫುಲ್ ಗ್ರ್ಯಾಂಡ್.
ಹ್ಞೂ ಹ್ಞೂ ಪ್ರೈಸ್ ಏನು ಸರ್ ಇದು?
ಇದು ಅಷ್ಟೇ ಫಾರ್ಟಿ ಸಿಕ್ಸ್ ತೌಸಂಡ್ ಬರುತ್ತೆ.
ಹ್ಞೂ
Forty six and blouse contrast ಪಿಂಕಲ್ಲಿ ಬರುತ್ತೆ
ಹ್ಞೂ
ಈ ಥರ.
ಓಕೆ.
ಎಲ್ಲ ಇರುತ್ತೆ.
ಅದು ದುಪ್ಪಟ್ಟನಾ?
ಹ್ಞೂ, ಎರಡು ಬರುತ್ತೆ.
ದುಪ್ಪಟ್ಟ ಎರಡು ಬರುತ್ತಾ? ಓಕೆ, ಯಾಕೆ ಎರಡು?
ಇವಾಗ ಎರಡು, ಒಂದು ಮೇಲೆ ಹಾಕೋರು ಒಬ್ರು ಇರ್ತಾರೆ, ಸೈಡಿಗೆ ಒಂದು ಹಾಕೋದು, ಅದಕ್ಕೆ.
ಹಾಂ ಹಾಂ. ಸ್ನೇಹಿತರೆ, ಇಲ್ಲಿ buy one get one free ಅಂತ ಆಫರ್ ರೇಟಲ್ಲಿ ನಡೀತಾ ಇದೆ.
ಇದೆಲ್ಲ ಸಾವಿರದ ಇನ್ನೂರ ಐವತ್ತಕ್ಕೆ ಎರಡು.
ಹ್ಞೂ, ಸಾವಿರದ ಇನ್ನೂರ ಐವತ್ತಕ್ಕೆ ಎರಡು ಬರುತ್ತೆ.
ಆರುನೂರ ಇಪ್ಪತ್ತೈದು.